ಕರೆಕ್ಟಾ? ಸೂರ್ಯಕಾಂತಿ ಬೀಜ ಇದು 15.5 ಕೆಜಿ ಇದೆ ಇದರಲ್ಲಿ. ಇದನ್ನ ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ ಗಾಣಕ್ಕಾಕಿ ಹೊಡೆಸಿದ್ರೆ ಒಂದು 5, 5.5 ಎಣ್ಣೆ ಬರುತ್ತೆ.
5.5 ಕೆಜಿ ಎಣ್ಣೆ ಬರುತ್ತೆ. ಸೊ 15 ಕೆಜಿ sunflower seeds ಹಾಕಿದ್ರೆ 5.5 ಕೆಜಿಸ್ ನಿಮಗೆ ಆಯಿಲ್ ಬರುತ್ತೆ. ಸೊ 1 ಕೆಜಿ ಎಷ್ಟಿದು?
1 ಕೆಜಿಗೆ ₹71.
71 ರುಪೀಸ್. ನೀವೇ ಲೆಕ್ಕ ಹಾಕೊಳ್ಳಿ, 1 KG 71 into 15 KGs ರಫಾಗಿ ಹಾಕೊಂಡ್ರೆ ಎಷ್ಟು? 1,000ದ ಚಿಲ್ಲರೆ ಏನೋ ಬರುತ್ತೆ ಅಲ್ವಾ? ಸೊ ಆಮೇಲೆ ಅದನ್ನ ಗಾಣಕ್ಕೆ ಹಾಕ್ಸಕ್ಕೆ ಎಷ್ಟು ಕೊಡಬೇಕು? ಕೆಜಿಗೆ 10 ರೂಪಾಯಿ ಅಲ್ವಾ?
ಹೌದು.
ಕೆಜಿಗೆ 10 ರೂಪಾಯಿ. ಸೊ ಅವಾಗ 15 ಕೆಜಿಗೆ 150 ರೂಪಾಯಿ ಕೊಡಬೇಕು. ನಿಮಗೆ ಒಳ್ಳೆ ರಿಫೈನ್ಡ್ ಆಯಿಲ್ಗಿಂತ, ಅಂದರೆ ಬೇರೆ ಆಯಿಲ್ಸ್ಗಿಂತ ಈ ಥರ ನೀವು ತೊಗೊಂಬಂದು ಮನೇಲೇ ಮಾಡಿದ್ರೆ ಹೆಲ್ದಿ ಫುಡ್ ತಿನ್ಬೋದು. ಅದೇ ಕಾನ್ಸೆಪ್ಟ್ ನಮ್ಮ ಫ್ರೆಂಡ್ ಮನೇಲಿ. ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಅಂತ ನಿಮ್ಗೆ ಅನ್ಸಿದ್ರೆ, ನೋಡಿ, ಇದು ಸೂರ್ಯಕಾಂತಿ ಬೀಜ, ಅಂದರೆ ಸನ್ಫ್ಲವರ್ ಸೀಡ್ಸ್. ಸನ್ಫ್ಲವರ್ ಆಯಿಲ್ ಹೇಗೆ ಮಾಡೋದಂತ ನಾವು ಹೇಳಿದೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.